ಐಸಪ್ಪ, ಹಂಗು ಹಿಂಗು ನನ್ನ ಚಿಕ್ಕ ಮಗನ ಲೈಫು ಸೆಟ್ಲ್ ಆದಂಗೆ ಒಂದು ಲೆಕ್ಕದಲ್ಲಿ. ಇನ್ನು ನಿಮ್ಮ ದೇವಿಗೆ ಬರೋಕರ ಯಾವಾಗ ಫೋನ್ ಮಾಡ್ತಾನೋ ಏನೋ.
ಟ್ರಿನ್ ಟ್ರಿನ್.
ಹಲೋ ಬಿಳಿಗಿರಿ ಅವರೇ, ಹೇಳ್ರಪ್ಪ, ಏನು ಸಮಾಚಾರ?
ಅದೇ ಭ್ರಮರಾಂಬ ಅವರೇ, ನಿಮ್ಮ ದೊಡ್ಡ ಮಗನಿಗೆ ಹುಡುಗಿ ನೋಡಕ್ಕೆ ಹೇಳಿದ್ರಲ್ಲ, ಅದಿವತ್ತು ಹೋಗೋದಿತ್ತಲ್ಲ, ನೆನಪಿದೆಯಾ ಮರ್ತೋದ್ರಾ?
ಅಯ್ಯೋ ನೆನ್ಪಿದ್ಯಪ್ಪ, ಯಾರು ಮರೀತಾರೆ ಹೇಳಿ.
ಅದೇ ಹುಡುಗಿ ಮನೆಯವ್ರು ಇವಾಗ ಫೋನ್ ಮಾಡಿದ್ರು, ನಾನು ಇವತ್ತು ಬಿಡುವಾಗೆ ಇದ್ದೀನಿ, ಹೋಗ್ಬಿಟ್ಟು ಬರೋಣ, ಬಂದು ಬಂದ್ಬಿಡಿ.
ಏ ನಾನೆಲ್ಲ ಬರೋಕ್ಕಾಗಲ್ಲಪ್ಪ, ಬೇಕಾದ್ರೆ ನಮ್ಮ ಯಜಮಾನ್ರು ಬರ್ತಾರೆ, ಅವ್ರ ಅವ್ರ ಜೊತೆ ಹೋಗ್ಬಿಟ್ಟು ಬನ್ನಿರಿ ಆಯ್ತಾ?
ಯಾರಾದರೂ ಬನ್ರಮ್ಮ, ಒಟ್ಟಿನಲ್ಲಿ ಹುಡ್ಗನ ತಂದೆನೋ ತಾಯಿನೋ ಜೊತೇಲಿ ಬೇಕೇ ಬೇಕಲ್ವಾ, ಹಂಗಾಗಿ ಯಾರಾದರೂ ಬನ್ನಿ ಆಯಿತಾ? ಹಂಗಂತ ನಿಮ್ಮ ಕಾರು ನಿಮ್ಮ ಕಾರಲ್ಲಿ ಬರಕ್ಕೆ ಹೇಳಿ.
ಅಯ್ಯೋ ಕಾರಲ್ಲ, ಬಸ್ಸಲ್ಲೇ ಹೋಗ್ಬಿಟ್ಟು ಬನ್ನಿರಿ.
ಏ ಬಸ್ಸಿಗೆಲ್ಲ ಯಾರಮ್ಮ ಕಾಯ್ಕೊಂಡು ಕುತ್ಕೊಂತಾರೆ ಈಗಿನ ಕಾಲದಲ್ಲಿ? ಬಸ್ಸಿಗೆಲ್ಲ ಕಾಯ್ಕೊಂಡು ಕುತ್ಕೊಂಡ್ರೆ ದಿನಕ್ಕೆ ಒಂದು ಹುಡ್ಗಿನೂ ನೋಡೋಕ್ಕಾಗಲ್ಲ. ನಿಮ್ಮ ಕಾರ್ ಇದೆಯಲ್ಲ, ಅದನ್ನೇ ತೊಗೊಂಬರಕ್ಕೆ ಹೇಳಿ, ಅದರಲ್ಲೇ ಹೋಗ್ಬಿಟ್ಟು ಬರ್ತೀವಿ.
ಹ್ಞೂ ಸರಿ ಬಿಡಿ, ತರಕ್ಕೆ ಹೇಳ್ತೀನಿ ಕಾರ್ನು.
ಸರಿ ಭ್ರಮರಾಂಬ ಅವರೇ, ಇಡೋದಾ ಫೋನ್ನ?
ಹ್ಞೂ ಸರಿ ಇಡೀಪ. ಅಲ್ಲ, ಈ ಬಿಳಿಗಿರಿ ಏನು ಊಟದಾಗಿಂದ ಕಾರಲ್ಲೇ ಹುಟ್ಟಿದ್ನಾ? ಹಾಂ, ಯಾವಾಗ ನೋಡಿದ್ರು ಕಾರು ಕಾರು ಅಂತಾನಲ್ಲ, ಬಸ್ಸಲ್ಲಿ ಹೋಗ್ಬಿಟ್ಟು ಬರ್ಬೋದಾಗಿತ್ತಲ್ಲ, ಅಷ್ಟು ದೂರ, ಎಷ್ಟೊಂದು ಪೆಟ್ರೋಲ್ ವೇಸ್ಟು. ಓಹೋ, ಈ ಮೂದೇವಿಗೆ ಹೆಣ್ಣು ನೋಡೋಕ್ಕೆ ಕಾರಲ್ಲಿ ಹೋಗ್ಬೇಕಂತೆ, ಕಾರಲ್ಲಿ. ಎಲ್ಲಾದರೂ ಹಾಳಾಗೋಗ್ಲಿ, ಹ್ಞೂ ಇವತ್ತು ಒಂದಿನ ಹೋಗ್ಬಿಟ್ಟು ಬರಲಿ. ರೀ ಏನ್ರಿ ಬನ್ರಿ ಇಲ್ಲಿ.
ಹೇಳ್ರಿ, ಏನು ಬರಕ್ಕೆ ಹೇಳಿದ್ರಿ?
ಅಯ್ಯೋ ಏನಿಲ್ಲ, ನಿಮ್ಮ ದೊಡ್ಡ ಮಗನಿಗೆ ಹೆಣ್ಣು ನೋಡೋಕ್ಕೆ ಹೇಳಿದ್ವಲ್ಲ, ಬಿಳಿಗಿರಿ ಫೋನ್ ಮಾಡಿದ್ದ, ಕಾರಲ್ಲಿ ಹೋಗ್ಬೇಕಂತೆ, ಹೋಗ್ಲಿ ನಮ್ಮ ಕಾರಲ್ಲಿ ಹೋಗ್ಬಿಟ್ಟು ಬನ್ರಿ. ಎಲ್ಲೋದ ಮೂದೇವಿ? ಲೋ ಮೂದೇವಿ ಬಾರೋ ಇಲ್ಲಿ.
ಅದು ಯಾಕ್ರಿ ವಯಸ್ಸಿಗೆ ಬಂದಿರೋ ಮಗನ ಮೂದೇವಿ ಅಂತೆಲ್ಲ ಅಂತೀರಾ? ಹಾಂ, ಮಗನೇ ಅನ್ನೋಕ್ಕಾಗಲ್ವೇನ್ರಿ?
ಅದು ನಿಮಗೆ ರೀ ಮಗ, ನನಗಲ್ಲ.
ಏನಮ್ಮ ಬರಕ್ಕೆ ಕೇಳಿದ್ರಿ, ಏನು ಸಮಾಚಾರನಮ್ಮ?
ನಿನ್ನ ಹತ್ರ ನಂದೇನು ಸಮಾಚಾರ ನಿಂಗೆ? ರಾಮು ಹಳ್ಳಿ ಅಂತೆ, ಅಲ್ಲೊಂದು ಹೆಣ್ಣು ನೋಡಿದಾನೆ ಬಿಳಿಗಿರಿ, ಹೋಗ್ಬಿಟ್ಟು ನೀನು ನಿಮ್ಮಪ್ಪ ನೋಡ್ಕೊಂಬನ್ನಿ ಆಯ್ತಾ?
ನೀ ಯಾಕಮ್ಮ ನೀವು ಬರಲ್ವಾ?
ನಾನು ಹೋಗಿದ್ದೆ ಕಣೋ, ನನ್ನ ಚಿಕ್ಕ ಮಗನ ಹೆಣ್ಣು ನೋಡೋಕೆ ನಾನೇ ಹೋಗಿದ್ದೆ, ನೀನು ನಿಮ್ಮಪ್ಪ ಬರ್ತಾರ ಹೋಗು.
ಸರಿ ಅಮ್ಮ, ಆಯಿತು.
ಸರಿ ಗೊತ್ತಾಯ್ತು ಗೊತ್ತಾಯ್ತು, ಹೋಗ್ಬಿಟ್ಟು ಬನ್ರಿ. ರೀ ಹುಡುಗಿ ಹೆಂಗಾದ್ರೂ ಇರಲಿ ಏನಾದರೂ ಆಗಿರಲಿ, ಹ್ಞೂ ಒಪ್ಕೊಂಡು ಬನ್ನಿ. ಹುಡುಗಿ ಇವನು ಒಪ್ಪಿದ್ರೆ ಸಾಕು, ಇವನು ಹುಡುಗಿದು ಒಪ್ಪೋದೇನು ಬೇಕಾಗಿಲ್ಲ ಆಯಿತಾ? ಮಾತ್ರ ವರದಕ್ಷಿಣೆ ಮಾತ್ರ ಜೋರಾಗಿ ಕೊಡಬೇಕು, ಚೆನ್ನಾಗಿ ಕೊಡಬೇಕು. ಹ್ಞೂ
ಸರಿ ರೀ, ಆಯಿತು.
ಪರವಾಗಿಲ್ಲಪ್ಪ, ಚೆನ್ನಾಗೇ ಕಾರ್ ಓಡಿಸ್ತೀಯಾ?
ನನ್ನ ಮಗನಿಗೆ ಕಾರ್ ಓಡಿಸೋದು ಗೊತ್ತು, ಲಾರಿ ಓಡಿಸೋದು ಗೊತ್ತು, ಎಲ್ಲದೂ ಗೊತ್ತು. ಇನ್ನು ನನ್ನ ಚಿಕ್ಕ ಮಗ ಇದ್ದಾನಲ್ಲ, ಅವನಿಗೆ ಅಷ್ಟೊಂದು ತಿಳುವಳಿಕೆ ಇಲ್ಲ. ನನ್ನ ಮಗನಿಗೆ ತುಂಬ ತಿಳುವಳಿಕೆ ಇದೆ.
ಹೌದು ಯಜಮಾನ್ರೇ, ಹೌದು, ನಾವು ತುಂಬ ದಿನದಿಂದ ಒಂದು ಮಾತು ಕೇಳಬೇಕು ಅಂತಿದ್ದೆ. ನಿಮ್ಮ ಶ್ರೀಮತಿಯವ್ರಿಗೆ ನಿಮ್ಮ ದೊಡ್ಡ ಮಗನ ಕಂಡ್ರೆ ಯಾಕಾಗಲ್ಲ, ನಿಮ್ಮ ಚಿಕ್ಕ ಮಗನ ಕಂಡ್ರೆ ಅಷ್ಟೊಂದು ಇಷ್ಟಪಡ್ತಾರೆ?
ಅಯ್ಯೋ, ಅದೊಂದು ದೊಡ್ಡ ಕತೆ ಬಿಳಿಗಿರಿ ಅವರೇ.
ಅದನ್ನೇ ಸಣ್ಣದು ಮಾಡಿ ಹೇಳಿ.
ನಂದು ಎರಡು ಶುಗರ್ ಫ್ಯಾಕ್ಟ್ರಿ ಇತ್ತು. ನನ್ನ ದೊಡ್ಡ ಮಗ ಹುಟ್ಟಿದಾಗ ಒಂದು ಸ್ವಲ್ಪ ಶಾರ್ಟ್ ಸರ್ಕ್ಯೂಟ್ ಆಗಿ ಸುಟ್ಟೋಯ್ತು ಆ ಫ್ಯಾಕ್ಟ್ರಿ ಎಲ್ಲ. ಸ್ವಲ್ಪ ಲಾಸ್ ಆಯ್ತು ನಮಗೆ. ಹಂಗೆ ಹಿಂಗೆ ನಡೀತಾ ಇತ್ತು ಜೀವನ. ಮತ್ತು ನನ್ನ ಸಣ್ಣ ಮಗ ಹುಟ್ದ, ಮತ್ತು ಅದೇ ಶುಗರ್ ಫ್ಯಾಕ್ಟ್ರಿ ರೀಓಪನ್ ಮಾಡಿದೆ, ಪ್ರಾಫಿಟ್ ಆಯಿತು. ಅವಳು ಅದನ್ನೇ ಮನಸ್ಸಲ್ಲಿ ಇಟ್ಕೊಂಡು ಇವ್ನು ಹುಟ್ಟಿದಾಗ ಶಾರ್ಟ್ ಸರ್ಕ್ಯೂಟ್ ಆಗಿ ಎಲ್ಲ ಲಾಸ್ ಆದ್ವಿ, ನನ್ನ ಸಣ್ಣ ಮಗ ಹುಟ್ಟಿದಾಗ ಉದ್ಧಾರ ಆದ್ವಿ ಅಂತ ಹೇಳ್ಬಿಟ್ಟು ಬರೀ ಅವತ್ತಿಂದ ಅದೃಷ್ಟ ಅನಿಷ್ಟ ಅಂತಲೇ ಹಿಡ್ಕೊಂಡ್ಬಿಟ್ಟಿದ್ದಾಳಪ್ಪ.
ಅಯ್ಯೋ, ಹಿಂಗಾಗಬಾರ್ದಾಗಿತ್ತು ಬಿಡಿ. ಪಾಪ ನಿಮ್ಮ ದೊಡ್ಡ ಮಗ ತುಂಬ ಸೈಲೆಂಟು ಅನಿಸುತ್ತೆ.
ಸೈಲೆಂಟು ಅನ್ನೋಕ್ಕಿಂತ ಅಮುಗ್ಧ ಅನ್ಬೋದು. ಇವನ ಬೆಲೆ ಯಾವತ್ತು ಗೊತ್ತಾಗುತ್ತೋ ಅವಳಿಗೆ ಗೊತ್ತಿಲ್ಲ.
ಎಲ್ಲದಕ್ಕೂ ಕಾಲನೇ ಉತ್ತರ ಕೊಡುತ್ತೆ ಬಿಡಿ ಯಜಮಾನ್ರೆ. ಏ ಹುಡುಗ, ಅಲ್ಲೇ ನಡಿಯಪ್ಪ, ಅಲ್ಲೇ ಮುಂದೆ ಹೋಗಿ ರೈಟ್ ತಗೋ, ಅಲ್ಲೇ ಕಾರ್ ನಿಲ್ಲಿಸ್ಬಿಡು.
ಹ್ಞೂ ಸರಿ ಅಂಕಲ್, ಆಯಿತು.
ನೋಡಿ ಯಜಮಾನ್ರೆ, ಇದೇ ಮನೆ. ಹ್ಞೂ, ಇದೇ ಮನೆ ಹುಡುಗಿನೇ ಇವಾಗ ನಿಮಗೆ ತೋರಿಸೋದು. ಹುಡುಗಿ ತಕ್ಕ ಮಟ್ಟಿಗೆ ಓದ್ಕೊಂಡಿದ್ದಾಳೆ, ಮನೆ ಕೆಲಸ ಎಲ್ಲ ತಕ್ಕ ಮಟ್ಟಿಗೆ ಬರುತ್ತೆ, ಸಂಪ್ರದಾಯಸ್ಥ ಮನೆ ಹೆಣ್ಮಗಳು.
ಮನೆಯಲ್ಲಿ ಕೈಲಾಗಿದ್ದು ಮಾಡಿಕೊಂಡು ನಿಭಾಯಿಸ್ಕೊಂಡು ಹೋದರೆ ಸಾಕು ಬಿಡಪ್ಪ ನಮಗೆ.
ಹಾಂ, ಅದಕ್ಕೆಲ್ಲ ಏನು ಅಡ್ಡಿ ಇಲ್ಲ, ಹೋಗೋಣ ಒಳಗಡೆ.
ಓ ನಮಸ್ಕಾರ ಬೆಂಗಳೂರಿನವ್ರಿಗೆ. ತಡ ಆಯಿತು, ಕ್ಷಮಿಸ್ಬೇಕು ಬರೋದು. ರೈತರ ಕೆಲಸ ನಿಮಗೆ ಗೊತ್ತಲ್ವಾ? ಇರಲಿ ಬಿಡಿ, ಪರವಾಗಿಲ್ಲ. ನಾವು ಈಗಷ್ಟೇ ಬಂದ್ವಿ. ಓ ಹೌದಾ? ಕುಡಿಯೋಕ್ಕೆ ಏನು ತಗೋತೀರಾ? ಹಾಲು, ಮಜ್ಜಿಗೆ? ಏನು ಬೇಡ, ಹುಡ್ಗಿನ ತೋರಿಸಿ ನೋಡ್ತೀವಂತೆ. ಏ ಹಾಗಂದ್ರೆ ಹೇಗೆ, ಅಷ್ಟು ದೂರದಿಂದ ಬಂದಿದ್ದೀರಿ, ಏನಾದರೂ ತಗೊಳ್ಳಿ. ಮೊದಲು ಸಂಬಂಧ ಬೆಳೀಲಿ, ಆಮೇಲೆ ಬರೋದು ಹೋಗೋದು ಎಲ್ಲ ಇದ್ದಿದ್ದೆ ಅಲ್ವಾ? ಹಾಂ, ಅದು ನಿಜಾನೇ.
ನೋಡಿ ಜವರೇಗೌಡ್ರೆ, ನನ್ನ ಎಡಭಾಗದಲ್ಲಿ ಕೂತಿರೋದು ಹುಡುಗನ ತಂದೆ, ಬಲಭಾಗದಲ್ಲಿ ಕೂತಿರೋದು ಹುಡುಗ.
ಹಾಂ ಹಾಂ, ಗೊತ್ತಾಯ್ತು ಗೊತ್ತಾಯ್ತು. ಹೌದು, ನಿಮ್ಮ ಶ್ರೀಮತಿ ಅವ್ರು ಇಲ್ಲಿ ಬರಲಿಲ್ವಾ? ಇಲ್ಲ, ಅವ್ರಿಗೊಂದು ಸ್ವಲ್ಪ ಹುಷಾರಿಲ್ಲ, ಹಾಗಾಗಿ ಬಂದಿಲ್ಲ.
ಕರ್ಸಿ ಹುಡುಗಿನ ನೋಡ್ಬಿಡ್ತಾರೆ.
ಹಾಂ ಹಾಂ, ಸರಿ ಸರಿ, ಕರೆಸ್ತೀನಿ ಕರೆಸ್ತೀನಿ. ವೀಣಾ, ವೀಣಾ ಬಾಮ್ಮ ಒಂಚೂರು. ನೋಡಿ, ಇವಳೇ ನನ್ನ ಮಗಳು ವೀಣಾ ಅಂತ. ಡಿಗ್ರಿ ಓದಿದಾಳೆ. ಸಾಕು, ಹೆಣ್ಮಕ್ಳು ಎಷ್ಟು ಓದಿದ್ರು ಅಷ್ಟೇ ಅಂತ ಡಿಗ್ರಿಗೆ ಬಿಡಿಸ್ಬಿಟ್ಟು ಮದುವೆ ಮಾಡ್ತಾ ಇದ್ದೀನಿ. ನೋಡ್ಕೊಳಮ್ಮ, ಅವರೇ ಹುಡುಗ.
ಏನಪ್ಪ ಹರೀಶ, ಹುಡುಗಿ ಒಪ್ಗೆನಾ?
ಹಾಂ, ನಂಗೆ ಒಪ್ಗೆನೆ ಬಿಳಿಗಿರಿ ಅವರೇ.
ಏನಮ್ಮ ವೀಣಾ, ನಿಂಗೆ ಒಪ್ಗೆನಾ?
ನಂಗೂ ಒಪ್ಗೆನೆ.
ಸರಿ ಅಮ್ಮ, ನೀನು ಹೋಗು ಒಳಗಡೆ. ಬಿಳಿಗಿರಿ ಬನ್ರಿ ಇಲ್ಲಿ. ನೀವು ಮಾತಾಡ್ತಾ ಇರಿ, ನಾನು ಬರ್ತೀನಿ ಒಂದು ಸ್ವಲ್ಪ ಒಳಗಡೆ ಹೋಗಿ. ಅಲ್ಲ ಕಣ್ರಿ ಬಿಳಿಗಿರಿ, ನಮಗೇನೋ ಹುಡುಗಿ ಒಪ್ಗೆನೆ, ಆದರೆ ನಮ್ಮ ಮನೆಯವ್ರು ಹೇಳಿದಾರಲ್ಲ ವರದಕ್ಷಿಣೆ ಜಾಸ್ತಿ ಕೊಡಬೇಕು ಅಂತ, ಅದ್ರ ಬಗ್ಗೆ ಸ್ವಲ್ಪ ಮಾತಾಡಿ. ನಮಗೇನೋ ವರದಕ್ಷಿಣೆ ತಗೊಳಕ್ಕೆ ಇಷ್ಟ ಇಲ್ಲ, ಆದರೆ ಅವ್ರ ಕಾಟದಿಂದ ತಗೊಳ್ಳೇಬೇಕಲ್ಲ.
ನೀವೇನು ಚಿಂತೆ ಮಾಡಬೇಡಿ, ಅದೆಲ್ಲ ನಾನು ನೋಡ್ಕೊತೀನಿ, ನಿಮ್ಮ ಪಾಡಿಗೆ ನೀವಿರಿ ಸುಮ್ಮನೆ.
ಅಲ್ಲ ಅಲ್ಲ, ನೆನಪು ಮಾಡ್ತೀನಿ ನಿಮಗೆ ಒಂದ್ಸಲ. ನೋಡಿ, ನಮ್ಮ ಕಡೆಯಿಂದ ಯಾವ ತಕರಾರು ಇಲ್ಲ. ನಿಮಗೆ ಹುಡುಗಿ ಒಪ್ಗೆನಾ? ಮುಂದಿನ ಮಾತುಕತೆ ಮಾಡ್ಬೋದಾ?
ಹುಡುಗಿ ಏನೋ ನಮ್ಗೆ ಒಪ್ಗೆನೆ, ಆದರೆ ಕೊಡೋದು ಬಿಡೋದು.
ಕೊಡೋದು ಬಿಡೋದು ಏನಪ್ಪ, ಇರೋಳು ಒಬ್ಳು ಮಗಳು, ಇರೋದೆಲ್ಲ ಅವಳಿಗೆ.
ಹತ್ತು ಎಕರೆ ತೋಟ, ಐದು ಎಕರೆ ಹೊಲ, ಆಮೇಲೆ ಒಂದು ಹತ್ತು ಹಸು ಇದೆ, ಒಂದು ಐವತ್ತು ಕುರಿ ಇದೆ. ಇದೆಲ್ಲ ಯಾರಿಗೆ? ಅವಳಿಗೋಸ್ಕರ ತಾನೇ?
ಹಾ, ಹಂಗ ಅಲ್ಲ ಅವಳಿಗೆ, ಆದರೂ ನೀವು ಏನಾದರೂ ಮಾತಾಡೋದಿತ್ತೇನೋ ಅಂತ.
ಏನೂ ಇಲ್ಲ, ಹುಡ್ಗಿಗೆ ಒಡವೆ ಕೊಡ್ತೀನಿ, ಆಮೇಲೆ ಹುಡ್ಗನ್ಗೂ ಕೊಡ್ತೀನಿ, ಮದುವೆ ಎಲ್ಲ ಜೋರಾಗಿ ಮಾಡ್ಕೊಡ್ತೀನಿ. ಇನ್ನೂ ಏನು ಬೇಕು ನಿಮಗೆ ಕೇಳಿ ಕೊಡೋಣ.
ನಮಗೆಲ್ಲ ಆಸೆ ಇಲ್ಲ ಬಿಡಿ, ಆ, ಏನೋ ಮಾತುಕತೆ ಕೇಳಿದ್ವಿ ಅಷ್ಟೆ.
ಸರಿ ಬಿಡಿ, ಹಂಗಾದ್ರೆ ಬರೋ ಮುಹೂರ್ತಲ್ಲೇ ಮದುವೆ ಇಟ್ಕೊಂಬಿಡೋಣ. ಹಾಂ ಸರಿ ಸರಿ, ಹಂಗೆ ಮಾಡೋಣ ಬಿಡಿ. ಸರಿ, ನಾವಿನ್ನು ಬರ್ತೀವಿ. ಹಾಂ ಸರಿ ಸರಿ, ಹೋಗಿ ಬನ್ನಿ.
ನೋಡಿ ಭ್ರಮರಾಂಬ ಅವರೇ, ಹುಡುಗಿ ಎಲ್ಲ ನೋಡ್ಕೊಂಬಂದಾಯ್ತು. ಹುಡುಗ ಹುಡುಗಿ ಇಬ್ರು ಒಪ್ಪಿದ್ದಾರೆ. ಮುಂದಿನ ಬರೋ ಮುಹೂರ್ತದಲ್ಲೇ ಮದುವೆ. ನಿಮ್ಗೆ ಒಪ್ಗೆನಾ?
ಅವ್ರು ಒಪ್ಕೊಂಡ್ರೆ ಬಿಡಿ, ನಮ್ದೇನಿಲ್ಲ, ಅವ್ರು ಒಪ್ಕೊಂಡ್ರೆ ಸಾಕು. ಹೌದು, ವರದಕ್ಷಿಣೆ ಏನೇನು ಕೊಡ್ತಾರೋ?
ಅವರಿಗೆ ಇರೋದು ಒಬ್ಳೇ ಮಗಳು. ಹತ್ತು ಎಕರೆ ತೋಟ, ಐದು ಎಕರೆ ಹೊಲ, ಕುರಿ, ಹಸು ಎಲ್ಲ ಇದಾವೆ, ಎಲ್ಲ ಮಗಳಿಗೆ ಅಂದ್ರು.
ತೋಟ, ಹೊಲ, ಕುರಿ, ಕೋಳಿ ಇಟ್ಕೊಂಡು ನಾನೇನ್ ಮಾಡ್ಲಿ? ದುಡ್ಡು ಎಷ್ಟು ಕೊಡ್ತಾರಂತೆ ರೀ?
ಅದೆಲ್ಲ ಮಾರಿದ್ರೆ ದುಡ್ಡೇ ಅಲ್ವೇನಮ್ಮ ಬರೋದು.
ಹಾ ಹೌದು ಹೌದು, ಬರ್ಲಿ ಬಿಡಿ, ನಿಧಾನಕ್ಕೆ ಬರ್ಲಿ. ಸರಿ, ನಮ್ಮ ಕಡೆಯಿಂದನೂ ಒಪ್ಪಿಗೆ ಅಂತ ಹೇಳ್ಬಿಡಿ. ಅವ್ರು ಯಾವತ್ತು ಹೇಳ್ತಾರೋ ಅವತ್ತು ಮದುವೆ ಮಾಡ್ಕೊಂಬಂದ್ರಾಯ್ತು.
ಸರಿ ಅಮ್ಮ, ಹಂಗೆ ಮಾಡೋಣ ಬಿಡಿ.
ಎರಡು ಮದ್ವೆನೂ ಒಂದೇ ಛತ್ರದಲ್ಲೇ ಮುಗಿಸ್ಬಿಡೋಣ.
ಹಾ ಆಯ್ತಮ್ಮ, ನೀವು ಹೆಂಗೆ ಹೇಳ್ತೀರೋ ಹಂಗೆ.